ಸೊ ಗೈಸ್, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ ನಿಮಗೆ ಪ್ರೋಮೋದ ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಾರೆ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವಾಗ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಡ್ರೋನ್ ಪ್ರತಾಪ್ಗೆ ಪ್ಯಾನಿಕ್ ಪಟ್ಟ ಸರೀನಾ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್, ಸರಿ ಅಂತ ಅನ್ಸುತ್ತಾ ಇದು? ಸೊ ಸೇಮ್ ಸಿನಿಮಾಗಳು ಕ್ರಿಯೇಟ್ ಆಗ್ತದೆ, ಯಾರೋ ಒಬ್ಬರು ಹೋಗ್ತಾರೆ, ಒಂದಿಷ್ಟು ಜನ ನೇಮ್ನ ತಗೋತಾರೆ, ಅದರಲ್ಲಿ ಅವ್ರ ಒಪಿನಿಯನ್ ಹೇಳ್ತಾರೆ, ಅದರಿಂದ ಒಬ್ಬ ವ್ಯಕ್ತಿನ ಬಿಡಬೇಕಾಗುತ್ತೆ, ಅದರಿಂದ ನೆಗೆಟಿವ್ ಕ್ರಿಯೇಟ್ ಆಗುತ್ತೆ. ಇಷ್ಟೇ ವಿಷಯ ಆಗಿರುವಂಥದ್ದು, ಓಕೆನಾ? ಇಲ್ಲಿ ಒಂದು ಕಡೆ ಇದನ್ನು ಪಾಸಿಟಿವ್ ತಗೊಂಡು ಓಕೆ ಯಾರನ್ನಾರೊಬ್ಬರನ್ನ ಬಿಡಲೇಬೇಕು, ಅವ್ರ ಒಪಿನಿಯನ್ ಗುರು ಅಂತ ಸಪೋರ್ಟ್ ಮಾಡೋರು ಒಂದು ಕಡೆ, ಇನ್ನೊಂದು ಕಡೆ ಓ ನಮ್ಮ ಫೇವ್ರೇಟ್ ಸ್ಪರ್ಧಿನ ಬಿಟ್ಬಿಟ್ರು, ತಗೊಳ್ಳಿಲ್ಲ, ಸ್ಕ್ರೀನ್ ಸ್ಪೇಸ್ ಕಿತ್ಕೋತಿದ್ದಾರೆ, ಅವ್ರು ಕ್ಯಾಪ್ಟನ್ ಆಗ್ಬಾರ್ದು ಅಂತ ಇಷ್ಟೆಲ್ಲ ಮಾಡ್ತಿದ್ದಾರೆ, ಅವರು ಹೈಲೈಟ್ ಆಗ್ಬಾರ್ದು ಅಂತ ಇಷ್ಟೆಲ್ಲ ಮಾಡ್ತಾರೆ ಅಂತ ಇನ್ನೊಂದು ಕಡೆ ಗುಂಪು. ಬಟ್ ಇಲ್ಲಿ ಒಂದು ಹೇಳ್ತೀನಿ ಸತ್ಯ, ಎಲ್ಲರದು ರೌಂಡ್ ಬರುತ್ತೆ, ಎಲ್ಲದರಲ್ಲೂ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ದಂಗೆ ಕಾಣಿಸುತ್ತೆ, ಎಲ್ಲರೂ ಎಲ್ಲರನ್ನೂ ನೆಗೆಟಿವ್ ಮಾಡ್ದಂಗೆ ಕಾಣಿಸುತ್ತೆ, ಅವರ ಸ್ಕ್ರೀನ್ ಸ್ಪೇಸ್ನ ಕಿತ್ಕೊಂಡಂಗೆ ಕಾಣಿಸುತ್ತೆ ಆ್ಯಂಡ್ ಸ್ವಾರ್ಥ ಕೂಡ ಕಾಣಿಸುತ್ತೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ಟೈಮ್ ಅಂದರೆ ಇಷ್ಟೇ ಅಲ್ಲ, ಚೇಂಜ್ ಆಗ್ತಿರುತ್ತೆ, ಅದೇ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕಮೆಂಟ್ ಸೆಕ್ಷನ್ ನೋಡೋದಕ್ಕೆ, because ನಿನ್ನೆ ವೀಡಿಯೋಗೆ ಯಾವ ಥರ ಕಮೆಂಟ್ ಬಂತು ಈಗ ಅದೆಲ್ಲ ಉಲ್ಟಾಗ್ತಿದೆ. ಇದನ್ನು ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ಕೆಲವು ಸ್ಕ್ರೀನ್ಶಾಟ್ನ ಇವಾಗ ನೋಡಿ. ಆ್ಯಂಡ್ ಇವಾಗ ಆಲ್ರೆಡಿ ಒಂದು ನೆಗೆಟಿವ್ ಅಥವಾ ಬೇರೆ ಥರ ಪೋರ್ಟ್ರೇಟ್ ಆಗ್ತಾ ಇದೆ ಇದು ಆಲ್ರೆಡಿ ವಿಡಿಯೋ. ನೋಡೋಣ, ಆದ್ಮೇಲೆ ಮಾತಾಡೋಣ. ಇವಾಗ ಎಪಿಸ್ ಏನೋ ಪ್ರೋಮೋ ಬಿಟ್ಟಿದ್ದಾರೆ, ಪ್ರೋಮೋ ನೋಡ್ಕೊಂಡ್ರೆ ಆಮೇಲೆ ಮಾತಾಡೋಣ.
ಮುಂದಿನ ಟಾಸ್ಕ್ನಲ್ಲಿ ಆಡುವ ಆರು ಸದಸ್ಯರು ಯಾರು?
ನಮ್ರತಾ, ನಾನು.
Can we consider Preetha?
Balance ಬೇಕಾಗ್ಬೋದು, ಬೇಡ.
ಅಲ್ಲ, ಅದು ಆಡಕ್ಕೆ ಚಾನ್ಸ್, ನನಗೂ ಎಲ್ಲ ಟಾಸ್ಕ್ ಆಡಬೇಕು ಅಂತಿದೆ.
ಅಂಡರ್ ಪ್ರೆಷರ್ you panic ಅಂತ ಅಷ್ಟೇ.
ಗಾಬರಿ ಆದ ಗಾಬರಿ ಆದ ಎಷ್ಟು ದಿನ ಹೇಳ್ತೀರಣ್ಣ ಪ್ಯಾನಿಕ್ ಆಗ್ತಾರೆ ಗಾಬರಿ.
ಏನ್ ಗೊತ್ತಾ, ನೀನು ಡಿಫೆಂಡ್ ಮಾಡ್ಕೊಂಡು ಎಷ್ಟು ಬೇಕಿದ್ರು ಹೇಳ್ಬೋದು, ಬಟ್ ಅಲ್ಲಿ ನೋಡಿದ್ರು ಎಲ್ಲರಿಗೂ ಕಾಣಿಸಿದೆ ಪ್ರಾಬ್ಲಮ್ ಇದೆ, because ನೀನು ಕೇಳಿಸ್ಕೊಳ್ಳಲ್ಲ ಏನು ಕೂಡ. ಆರು ಜನ ಅಷ್ಟೇ,
ನಾನು ಪ್ಯಾನಿಕ್ ಆಗ್ತೀನಿ ಶಿವರ್ ಆಗ್ತೀನಿ, ಸರಿನಾ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನೋ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ ಗಾಯ್ಸ್.
ಮುಂದಿನ ಟಾಸ್ಕ್ನಲ್ಲಿ ಆಡುವ ಆರು ಸದಸ್ಯರು ಯಾರು?
ನಮ್ರತಾ, ನಾನು.
ಸೊ ಇಲ್ಲಿ ಬಿಗ್ ಬಾಸ್ ಅವರು ಟಾಸ್ಕ್ ಆಡೋಕ್ಕೋಸ್ಕರ ಈಗ ಸೆಲೆಕ್ಟ್ ಮಾಡೋಕ್ಕೋಸ್ಕರ ಸಿಕ್ಸ್ ಮೆಂಬರ್ಸ್ನ ಸೆಲೆಕ್ಟ್ ಮಾಡಿ ಅಂದ್ಬಿಟ್ಟು ಇಬ್ಬರನ್ನ ಕಳಿಸಿದ್ದಾರೆ. ಅದ್ರಲ್ಲಿ ನಮ್ರತಾ ಮತ್ತು ಸಂಗೀತ ಅವರು. ಅವ್ರು ತಗೊಂಡ್ರಂಥ ನೇಮಲ್ಲಿ ಅವರಿಬ್ಬರು ಮತ್ತು ಇನ್ನೂ ನಾಲ್ಕು ಜನ ಇದ್ದಾರೆ.
Can we consider Preetha?
So ಇಲ್ಲಿ ನಮ್ರತಾ ಅವರು ಕ್ಲಿಯರಾಗಿ ಹೇಳ್ತಿದ್ದಾರೆ, ನಾವು ಕನ್ಸಿಡರ್ ಮಾಡ್ಬೋದಾ ಡ್ರೋನ್ ಪ್ರತಾಪ್ ಅಂತ ಕೇಳ್ತಿರುವಂಥದ್ದು. Because ಆ ವ್ಯಕ್ತಿ ನೀವು ಅವತ್ತು ನೋಡಿರ್ಬೋದು ಬಾಲ್ ಹಾಕೋ ಟಾಸ್ಕಲ್ಲಿ ಎಷ್ಟು ಚೆನ್ನಾಗಿ ಮಾಡ್ರು ಅಂತ. ಸೊ ಜೊತೆಲಿದ್ದೀರಲ್ಲ, ಸೊ ಆಗ ಕೇಳಿರ್ಬೋದು ಅನ್ಕೋತೀನಿ, ಅದು ನೋಡಿ ಗೇಮ್ನ.
ಬೇಕಾಗ್ಬೋದು, ಬೇಡ.
ಅಲ್ಲ, ಅದು ಆಡಕ್ಕೆ
ಸೊ ಪ್ಯಾನಿಕ್ ಅನ್ನೋ ಬಟನ್ನ ಕೊಡ್ತಿರುವಂಥದ್ದು.
ಚಾನ್ಸ್
ಬ್ಯಾಲೆನ್ಸ್ ಬೇಕಾಗ್ಬೋದು, ಬೇಡ.
ಸೊ ಈಗ ನಿಮಗೆ ಅಲ್ಲಿ ಸಂಗೀತ ಅವರ ಏನು ಮೈಂಡ್ ಇದಿದೆ, ಸೊ ಅವ್ರು ಹೇಳ್ತಿರುವಂಥದ್ದು ಒಂದು ಬ್ಯಾಲೆನ್ಸ್ ಬೇಕು, ಆ ಬ್ಯಾಲೆನ್ಸ್ ಸಿಗಲ್ಲ. ಸೊ ಇವಾಗ ಏನು ಟಾಸ್ಕ್ ಏನು ಕತೆ ಗೊತ್ತಿಲ್ಲ. ನಿನ್ನೆ ತುಂಬ ಕ್ಲಿಯರ್ ಆಗಿತ್ತು ಟಾಸ್ಕ್ ಏನು ಸಂಗೀತ ಅವ್ರದ್ದು ವಿಷಯದಲ್ಲಿ ನೀರೊಳಗೆ ಹೋಗುವಂಥದ್ದು ಮತ್ತು ದೃಷ್ಟಿ ಅನ್ನುವಂಥದ್ದು ಬಂದಾಗ ತುಂಬ ಕ್ಲಿಯರ್ ಆಗಿತ್ತು. ಸೊ ಆಗ ನಾನು ಕ್ಲಿಯರಾಗಿ ಹೇಳಿದ್ದೆ, ಸೊ ಅದು ಒಂದು ರೈಟ್ ಡಿಸಿಷನ್ ಕೂಡ ಆಗ್ಬೋದು ಅಂತ. ಬಟ್ ಇಲ್ಲಿ ಏನು ಟಾಸ್ಕ್ ಅಂತ ಗೊತ್ತಾಗ್ತಿಲ್ಲ, ಬಟ್ ಬ್ಯಾಲೆನ್ಸಿಂಗ್ ಅಂತ ಬಂದಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡೋಣ, ಓಕೆನಾ?
ಅದು ಆಡಕ್ಕೆ ಚಾನ್ಸ್, ನನಗೂ ಎಲ್ಲ ಟಾಸ್ಕ್ ಆಡಬೇಕು ಅಂತಿದೆ.
ಒಂದ್ಸಲ ಅಯ್ಯೋ ಪಾಪ ಅನ್ಸುತ್ತೆ ಗುರು ಡ್ರೋನ್ ಪ್ರತಾಪ್ನ, because ದೀದಿಗಳಿಗೋಸ್ಕರನೇ ಎಷ್ಟೆಲ್ಲ <laughs> ಮಾಡೋರು ಅಂತ ನೀವು ಕೂಡ ನೋಡಿದ್ದೀರಾ. ಸೊ ಅದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಕ್ಯಾಪ್ಟನ್ಶಿಪ್ ಟಾಸ್ಕ್ ಆಗ್ಬೋದು, ಈ ಎಕ್ಸ್ಟ್ರಾ ಯೂನಿಟ್ಸ್ಗಳು ಇರ್ತಿರ್ತಲ್ಲ ಪಾಯಿಂಟ್ಸ್ ಅದನ್ನು ಕೊಟ್ಟಿದ್ದಾಗ್ಬೋದು. ಸೊ ಈಗ ದೀದಿಗಳಿಂದ ಮೋಸ ಆಗ್ತಿದೆಯಾ? ಈ ಥರ ತಮ್ಮನೇನ ಕೂಡ ನಾನು ವ್ಯೂಸ್ ತೊಗೋಬೋದು, ಬಟ್ ನಂಗೆ ಅದು ಅವಶ್ಯಕತೆ ಇಲ್ಲ. <laughs>
ಅಂಡರ್ ಪ್ರೆಷರ್ you panic ಅಂತ ಅಷ್ಟೇ.
ಸೊ ಇವ್ರು ಕೊಡ್ತಿರುವಂಥ ರೀಸನ್ನು ಅಂಡರ್ ಪ್ರೆಷರಲ್ಲಿ ಪ್ಯಾನಿಕ್ ಆಗ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ ಗೈಸ್. ಬಟ್ ಅವಕಾಶ ಕೊಟ್ಟಿದ್ದಾರೆ ಗೇಮ್ ಆಡೋದಕ್ಕೆ. ಸೊ ಎಲ್ಲರಿಗಿಂತ ಬೆಟರಾಗೂ ಸಿಗ್ತಿದೆ ಅವ್ರಿಗೆ, ಸಿಗುತ್ತೆ ಕೂಡ. ಆ್ಯಂಡ್ ಯಾಕೋ ಸ್ವಲ್ಪ ಸಿಕ್ಕಾಪಟ್ಟೆ ಡಲ್ ಆಗಿದ್ದಾರೆ ಆ್ಯಂಡ್ ಹುಷಾರ್ ತಪ್ಪಿ ಹೋಗಿದ್ದಾರೆ ಕೂಡ ಅಂತ ಹೇಳಿದ್ದಾರೆ. ಬಟ್ ಸಿಕ್ಕಾಪಟ್ಟೆ ಡಲ್ಲಾಗಿ ಕಾಣ್ತಾರಪ್ಪ. ಗುರುಜಿ ಬಂದು ಹೋದ್ಮೇಲೆ ಸಾಕೋ ಸ್ವಲ್ಪ ಮೆಂಟಲಿ ಸ್ವಲ್ಪ ವೀಕ್ ಆಗಿದ್ದಾರೆ ಅಂತ ಅನ್ಸುತ್ತೆ ಅಲ್ಲ ಪಾಪ.
ಗಾಬರಿ ಆದ ಗಾಬರಿ ಆದ ಎಷ್ಟು ದಿನ ಹೇಳ್ತೀರಣ್ಣ ಪ್ಯಾನಿಕ್
ಸೊ ಇಲ್ಲಿ ಕಾರ್ತಿಕ್ ಅವರು ಸಪೋರ್ಟ್ ಮಾಡ್ತಿರುವಂಥದ್ದು, ಅಂದರೆ ಕೇಳ್ತಾ ಇದ್ದಾರೆ ಏನೋ ಆಗಿದೆ ಏನು ಕತೆ ಅಂತ ಹೇಳ್ಕೊತಿದ್ದಾರೆ. ಎಷ್ಟು ಅಂತ ಗಾಬರಿ ಮತ್ತು ಪ್ಯಾನಿಕ್ ಅಂತ ಹೇಳ್ತೀರಂತ.
ಆಗ್ತಾರೆ ಗಾಬರಿ.
ಏನ್ ಗೊತ್ತಾ, ನೀವನ್ನ ಡಿಫೆಂಡ್ ಮಾಡ್ಕೊಂಡು ಎಷ್ಟು ಬೇಕಿದ್ರು ಹೇಳ್ಬೋದು, ಬಟ್ ಅಲ್ಲಿ ನೋಡಿದವ್ರು ಎಲ್ಲರಿಗೂ ಕಾಣಿಸಿದೆ.
ಸೊ ಸೇಮ್ ವೇಲಿ ಅವ್ರವ್ರ ವಿಷಯಗಳು ಕೂಡ ಬರುತ್ತೆ. ಬಟ್ ಏನಪ್ಪ ಅಂದರೆ ಅವರಂತ ಬಂದಾಗ ಅವ್ರ ವಿಷಯದಲ್ಲಿ ಅವರು ಯಾವಾಗಲೂ ರೈಟ್ ಇರ್ತಾರೆ, ಅದೇ ಮ್ಯಾಟ್ರ್ ಆಗುವಂಥದ್ದು. ಬೇರೆಯವ್ರಿಗೆ ಹೆಂಗೆ ಕಾಣ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಮ್ಗೆ ನಾವು ಹೇಗೆ ಕಾಣ್ತೀವಿ, ನಾವು ಹೇಗಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಎಫರ್ಟ್ ಹಾಕ್ತಿರುವಂಥದ್ದು ರೈಟ್ ಇದೆ. ಆ್ಯಂಡ್ ಯಾವ ಉದ್ದೇಶ ಇಟ್ಕೊಂಡು ಏನು ಗೇಮ್ಗೋಸ್ಕರ ಇಷ್ಟೆಲ್ಲ ಮಾತಾಡ್ತಾರೆ ಅಂತ ನಾವು ಎಪಿಸೋಡ್ ನೋಡಿ ಮಾತಾಡೋಣ.
ಪ್ರಾಬ್ಲಮ್ ಇದೆ because ನೀನ್ ಕೇಳಿಸ್ಕೊಳ್ಳಲ್ಲ ಏನು ಕೂಡ. ಆರು ಜನ
ಗೈಸ್, ನಾನು ಒಂದು ನಿಜ ಹೇಳ್ತೀನಿ, ಡ್ರೋನ್ ಪ್ರತಾಪ್ ಇರೋಷ್ಟು ತಾಳ್ಮೆ ಬೇರೆ ಯಾರಿಗೂ ಇಲ್ಲ ಅಂತ ಅನ್ಕೋತೀನಿ. Because ಆ ವ್ಯಕ್ತಿ ಅಷ್ಟು ತಾಳ್ಮೆಗಾರ.
ನಾನು ಪ್ಯಾನಿಕ್ ಆಗ್ತೀನಿ, ಶಿವರ್ ಆಗ್ತೀನಿ, ಸರೀನಾ?
ಅಷ್ಟೇ.
Big Boss in.
Drone Pratap ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ, ಮೊದಲೇ ಹೆಲ್ತ್ ಇಶ್ಯೂ ಕೂಡ ಆಗಿದೆ. ಸೊ ಏನಂತೀರಾ ಗೈಸ್ ಇದಕ್ಕೆ? ಸೊ ನಿನ್ನೆ ಪಾಯಿಂಟ್ಗಳು ಇಟ್ಕೊಂಡೇ ಮಾತಾಡ್ಬೋದು ನಾನು, ಬಟ್ ನನಗೆ ಅದನ್ನು ಎಪಿಸೋಡಲ್ಲಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವಿಷಯ ಇಷ್ಟೇ, ಇಲ್ಲಿ ಕೆಲವೊಂದು ಪಾಯಿಂಟ್ಗಳಂತ ಬಂದಾಗ ಜನ ತಗೊಳ್ಳೋಂಥ ರೀತಿಗಳು ನೋಡಿದಾಗ ನನಗೆ ವಿಚಿತ್ರ ಅಂತ ಅನ್ಸುತ್ತೆ. ಲೈಕ್ ನಾವು ಹೇಳಿರೋ ರೀತಿ ಬೇರೆ, ಅವ್ರು ತಗೊಳ್ಳೋಂಥ ರೀತಿಗಳು ಬೇರೆ. ಸೊ ಇಲ್ಲಿ ನಿನ್ನೆ ವಿಷಯಗಳ ಕಂಪೇರ್ ಮಾಡ್ಕೊಂಡು ನೋಡಿದ್ರೆ ಇವಾಗ ಡ್ರೋನ್ ಪ್ರತಾಪ್ನ ಮತ್ತು ಸಂಗೀತ ಮತ್ತು ನಮ್ರತ ಟಾರ್ಗೆಟ್ ಮಾಡ್ದಂಗೆ ರೀತಿನೇ ಅನ್ಕೋಬೇಕು. ಬಟ್ ಆ ರೀತಿ ಅನ್ಕೋಬಾರ್ದು. ಯಾವ ಯಾವ ರೀತಿ ಅಂದರೆ ನಿನ್ನೆ ಹೇಳೋರ ಪ್ರಕಾರ. ಬಟ್ ನಿನ್ನೆ ಆ ಟೀಮ್ ಅವ್ರು ತಗೊಂಡಾಗ, ಸಂಗೀತ ನೇಮ್ ತಗೊಂಡಾಗ ಅದನ್ನು ನಾವು ಏನಂತಾರೆ ಟಾರ್ಗೆಟ್ ಅಂತ ಅನ್ ಅನ್ಕೋಬೇಕು, ಬೇರೆ ಥರ ಅನ್ಕೋಬಾರ್ದು. ವಿಚಿತ್ರಪ್ಪ, ಏನನ್ಸುತ್ತೆ ನಮ್ಗೆ ಗೊತ್ತಿಲ್ಲ. ನಿಮಗೆ ಸ್ಕ್ರೀನ್ಶಾಟ್ಗಳು ಹಾಕ್ತೀನಿ ಟೆಲಿಗ್ರಾಮಲ್ಲಿ ನೋಡಿ. ಓಕೆ, ಸಿಗೋಣ ಮತ್ತೆ. Thank you guys, love you guys.